ವೆಸ್ಟರ್ನ್ ರೈಲ್ವೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ರೈಲ್ವೆ ನೌಕರರಲ್ಲಿ ಒಂದು ಕಳಕಳಿಯ ಮನವಿ. ಚುನಾವಣೆ ಘೋಷಣೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಡಿಸೆಂಬರ್ ನಾಲ್ಕರಿಂದ ಆರರವರೆಗೆ ನಡೀತಕ್ಕಂಥ ರೈಲ್ವೆ ನೌಕರರ ಚುನಾವಣೆಯಲ್ಲಿ ದಯವಿಟ್ಟು ನೀವೆಲ್ಲರೂ ಸೌತ್ ವೆಸ್ಟರ್ನ್ ರೈಲ್ವೆ ಎಂಪ್ಲಾಯೀಸ್ ಯೂನಿಯನ್ಗೆ ವೋಟ್ ಹಾಕಿ ಈ ಒಂದು ಚುನಾವಣೆ ಗುರುತಾಗಿರ್ತಕ್ಕಂಥ ಫ್ಲಾಗಿಗೆ ಮತ ಹಾಕಿ ಗೆಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರೂ ನಾನು ಮನವಿ ಮಾಡಿಕೊಡ್ತಾ ಇದ್ದೀನಿ. South South Western Railway Employees Union ಅದು ಕೇಂದ್ರೀಯ ಕಾರ್ಮಿಕ ಸಂಘಟನೆಯಾದ ಎ I U T U ಸಿಗೆ ಸೇರ್ಪಡೆಗೊಂಡಿರ್ತಕ್ಕಂಥದ್ದು. ಇವತ್ತು ರೈಲ್ವೆ ನೌಕರರು ಏನು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ರೈಲ್ವೆ ಖಾಸಗೀಕರಣದಿಂದ ಉದ್ಯೋಗ ಕಡಿತ ಆಗಿರ್ತಕ್ಕಂಥದ್ದು, ಹಾಗೇನೆ ನೌಕರರ ಮೇಲೆ ಸಾಕಷ್ಟು ಒತ್ತಡ ಇದೆ, ಮಾನಸಿಕ ಒತ್ತಡ ಇದೆ, ವರ್ಕ್ ಪ್ರೆಷರ್ ಇದೆ, ಟಾರ್ಗೆಟ್ ಕೊಟ್ಟು ಕೆಲಸ ಮಾಡ್ತಕ್ಕಂಥದ್ದು ಇವತ್ತು ನಡೀತಾ ಇದೆ. ಖಾಸಗೀಕರಣ ಮಾಡೋದ್ರಿಂದ ರೈಲ್ವೆ ನೌಕರರ ಒಂದು ಹಿತಕ್ಕೆ ಮಾರಕವಾಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಸೊ ರೈಲ್ವೆ ಖಾಸಗೀಕರಣದ ವಿರುದ್ಧ ಆಗಲಿ ಅಥವಾ ಕೇಂದ್ರ ಸರ್ಕಾರ ಜಾರಿಗೊಳಿಸಿರ್ತಕ್ಕಂಥ ನ್ಯೂ ಪೆನ್ಷನ್ ಸ್ಕೀಮು ಅಥವಾ ಯೂನಿಫೈಡ್ ಪೆನ್ಷನ್ ಸ್ಕೀಮು ಇವೆರಡೂ ಸಹ ರೈಲ್ವೆ ನೌಕರ ಹಿತಾಸಕ್ತಿಗೆ ಮಾರಕವಾಗಿರ್ತಕ್ಕಂಥದ್ದು. ಸೊ ಇದನ್ನ ಕೂಡಲೇ ವಾಪಸ್ ತಗೋಬೇಕು, ಹಳೆ ಪೆನ್ಷನ್ ಸ್ಕೀಮ್, ಓಲ್ಡ್ ಪೆನ್ಷನ್ ಸ್ಕೀಮ್ನ ಜಾರಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಾವು ನಿರಂತರವಾಗಿ ಹೋರಾಟಗಳನ್ನ ಕಟ್ತಾ ಇದ್ದೀವಿ ಖಾಸಗೀಕರಣದ ವಿರುದ್ಧ, ಹಾಗೇನೆ ನ್ಯೂ ಪೆನ್ಷನ್ ಸ್ಕೀಮ್ ವಿರುದ್ಧ. ಸೊ ಒಟ್ಟಾರೆಯಾಗಿ ಇವತ್ತು ರೈಲ್ವೆ ನೌಕರರು ಏನು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಆ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡೋ ನಿಟ್ಟಿನಲ್ಲಿ ಹಲವಾರು ಸಂಘಟನೆಗಳು ವಿಫಲಗೊಂಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಸೊ ರೈಲ್ವೆ ನೌಕರರ ಒಂದು ಹೋರಾಟದಲ್ಲಿ ಮಹತ್ತರ ಬದಲಾವಣೆ ಬರಬೇಕಾಗಿದೆ. ಅದಕ್ಕೋಸ್ಕರ ಸೂಕ್ತ ನಾಯಕತ್ವ ಕೊಡ್ತಕ್ಕಂಥ, ಮಾರ್ಗದರ್ಶನ ಮಾಡ್ತಕ್ಕಂಥ ಒಂದು ಹೋರಾಟದಲ್ಲಿ ನಂಬಿಕೆ ಇರ್ತಕ್ಕಂಥ ಸಂಘಟನೆ ಈ ಚುನಾವಣೆಯಲ್ಲಿ ಗೆಲ್ಲಬೇಕಾಗಿದೆ. ಅಂತ ಒಂದು ಹೋರಾಟವನ್ನು ನಂಬಿರ್ತಕ್ಕಂಥ ಸಂಘಟನೆ South Western Railway Employees Union. So union ನೀವು ಗೆಲ್ಲಿಸಬೇಕು, ಹೋರಾಟಕ್ಕೆ ಒಂದು ಹೊಸ ಇತಿಹಾಸನ ಬರಿಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.